ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ರೈಲ್ವೆ ಷೇರುಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡುಬಂತು, ಅದರ ಹಿಂದಿನ ಕಾರಣ ಏನು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ನಿಫ್ಟಿಯಲ್ಲಿ 65 ಪಾಯಿಂಟ್ಸ್ ಅಥವಾ 0.28% ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯಿತು, ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಮಧ್ಯಾಹ್ನದ ನಂತರ ಸ್ವಲ್ಪ ರಿಕವರಿ ಮೋಡ್ಗೆ ಕೂಡ ಬಂತು, ಪಾಸಿಟಿವ್ ಕೂಡ ಆಯಿತು, ಬಟ್ ಅದು ಸಸ್ಟೈನ್ ಆಗಲಿಲ್ಲ, ಅಗೇನ್ ಡೌನ್ ಆಯಿತು. ಸೊ ನಂತರ ಮತ್ತೆ ರಿಕವರ್ ಆಗಿ ಮತ್ತೆ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮತ್ತೊಮ್ಮೆ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಜೊತೆಗೆ ಕಳೆದ 3-4 ದಿನದಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಂತ ಮಾರ್ಕೆಟ್ ಇವತ್ತು ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, 269 ಪಾಯಿಂಟ್ಸ್ ಅಥವಾ 0.35% ಡೌನ್ ಫಾಲ್ ಕಂಡು ಬಂದಿದೆ. ಸೇಮ್ ವೋಲಟಾಲಿಟಿ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ವಾರದ ಕೊನೆಯ ದಿನ ಮಾರ್ಕೆಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ 0.73% ಡೌನ್ ಫಾಲ್ ಕಂಡು ಬಂದಿದೆ. ನಿಫ್ಟಿ 100 ಅಲ್ಲೂ ಕೂಡ 0.38% ಡೌನ್, ಹಾಗೆ 200 ಅಲ್ಲಿ 0.33% ಡೌನ್, 500 ಅಲ್ಲಿ 0.31% ಡೌನ್. ಮಿಡ್ ಕ್ಯಾಪ್ 15 ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು, ಅಥವಾ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಿಡ್ ಕ್ಯಾಪ್ 100 ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಮಾಲ್ ಕ್ಯಾಪ್ 100 ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಮಿಡ್ ಕ್ಯಾಪ್ 150 ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ಸ್ಮಾಲ್ ಕ್ಯಾಪ್ ಕೂಡ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸ್ಮಾಲ್ ಕ್ಯಾಪ್ 250 ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ಗೆ ಬಂದ್ರೆ ಇಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಲಾರ್ಜ್ ಕ್ಯಾಪ್ ಇವತ್ತು ಸ್ವಲ್ಪ ಜಾಸ್ತಿ ಬಿತ್ತು ಅಂತಾನೆ ಹೇಳ್ಬೋದು, ಬೇರೆ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಹಾಗೂ ಮೈಕ್ರೋ ಕ್ಯಾಪ್ಗೆ ಹೋಲಿಸಿದ್ರೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಫ್ಟಿ ಬ್ಯಾಂಕ್ 0.24% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಟೋ ಇವತ್ತು ಸ್ವಲ್ಪ ಜಾಸ್ತಿನೇ ಡೌನ್ ಆಗಿದೆ, ಅಂದ್ರೆ 0.69%. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಇವತ್ತು ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. FMCG ಕೂಡ ಮೋರ್ ದೆನ್ 1% ಡೌನ್ ಆಗಿದೆ ಇವತ್ತು. ಹಾಗೆ IT ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫಾರ್ಮಾ ಫ್ಲಾಟ್ ಇದೆ. PSU ಬ್ಯಾಂಕ್ಗಳಲ್ಲಿ ಇವತ್ತು ಮೋರ್ ದೆನ್ 1% ಡೌನ್ ಫಾಲ್ ಕಂಡು ಬಂದಿದೆ. ಪ್ರೈವೇಟ್ ಬ್ಯಾಂಕ್ಗಳಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಇದೆ. ರಿಯಾಲ್ಟಿ ಡೌನ್ ಇದೆ, ಹೆಲ್ತ್ ಕೇರ್ ಕೂಡ ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. Nifty oil and gas more than 1% down ಆಗಿದೆ. ಓವರ್ ಆಲ್ ಮೆಜಾರಿಟಿ ಇಂಡೈಸಸ್ ಗಳು ಇವತ್ತು ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, ಕೆಲವೇ ಕೆಲವು ಮಾತ್ರ ಪಾಸಿಟಿವ್ ಅಲ್ಲಿ ಪರ್ಫಾರ್ಮ್ ಮಾಡಿದ್ದಾವೆ. ಓವರ್ ಆಲ್ ಎಲ್ಲ ಕಡೆ ಇವತ್ತು ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಕಂಡು ಬಂತು. ಅದೇ ರೀತಿಯ ಪರ್ಫಾರ್ಮೆನ್ಸ್ ಕೂಡ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಲಾಸ್ಟ್ 4-5 ಸೆಷನ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು. ಅಂದ್ರೆ ತುಂಬಾ ದೊಡ್ಡ ಮಟ್ಟದ ರ್ಯಾಲಿ ಏನಲ್ಲ, ಸ್ವಲ್ಪ ನೆಗೆಟಿವ್ ಆಗಿ ಏನಿರಲಿಲ್ಲ, ಮಾರ್ಕೆಟ್ ಪಾಸಿಟಿವ್ ಇತ್ತು. ಇವತ್ತು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಷ್ಟೇ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ GE power ಸುದ್ದಿಯಲ್ಲಿ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದೆ. ಕಂಪನಿಗೆ 243 ಕೋಟಿ ಆರ್ಡರ್ ಸಿಕ್ಕಿದೆ ಅನ್ನೋದ್ರ ಬಗ್ಗೆ. ಸೊ ನೋಡಬಹುದು, ಇವತ್ತು 3.5% ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿದೆ. ಈ ನ್ಯೂಸ್ ಬಂದಿತ್ತು, ನ್ಯೂಸ್ಗೆ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ ಮಾರ್ಕೆಟ್ ಅಲ್ಲಿ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಭಾರತ್ ಪೆಟ್ರೋಲಿಯಂ ಇವತ್ತು 1.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಹೇಳಿದ್ದೆ, ಕಂಪನಿ ಎಕ್ಸ್ ಬೋನಸ್ ಡೇಟ್ ಇದೆ ಇವತ್ತು ಅಂತ.
ಇನ್ ಕೇಸ್ ನೀವು 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 50% ಡೌನ್ ಕಾಣಿಸುತ್ತೆ. ಬಟ್ ಅದಕ್ಕೇನು ಹೆದರ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಯಾಕಂದ್ರೆ ಜಸ್ಟ್ ಬೋನಸ್ ನ ಕಾರಣಕ್ಕೆ ಪ್ರೈಸ್ ಅಡ್ಜಸ್ಟ್ ಆಗಿದೆ ಅಷ್ಟೇ. ಒನ್ಸ್ ಅಡಿಷನಲ್ ಶೇರುಗಳು ಕ್ರೆಡಿಟ್ ಆದ್ಮೇಲೆ ಅದು ಅಡ್ಜಸ್ಟ್ ಕೂಡ ಆಗುತ್ತೆ. ನಂತರ ಹಿಂದೂಸ್ತಾನ್ ಪೆಟ್ರೋಲಿಯಂ, ಇದು ಕೂಡ ಬೋನಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಇದರ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 36% ಡೌನ್ ಅಲ್ಲಿ ಕಾಣುತ್ತೆ. ಇದು ಕೂಡ ಬೋನಸ್ ನ ಕಾರಣಕ್ಕೆ ಡೌನ್ ಆಗಿರೋದು. ಡೌನ್ ಅನ್ನೋದಕ್ಕಿಂತ ಪ್ರೈಸ್ ಅಡ್ಜಸ್ಟ್ಮೆಂಟ್ ಅಷ್ಟೇ. ಇಲ್ಲೂ ಕೂಡ ಎಕ್ಸ್ಟ್ರಾ ಶೇರುಗಳು ಬಂದ್ಮೇಲೆ ಸರಿ ಆಗುತ್ತೆ. ನಂತರ ಪ್ರೀಮಿಯರ್ ಎಕ್ಸ್ಪ್ಲೋಸಿವ್ಸ್ ನೋಡಬಹುದು, ಇವತ್ತು 78% ಡೌನ್ ಅಂತ ತೋರಿಸ್ತಾ ಇದೆ. ಬಟ್ ಯಾರು ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ಸ್ಟಾಕ್ ಸ್ಪ್ಲಿಟ್ ಆಗಿದೆ, 1:5 ರೇಷೋದಲ್ಲಿ ಸ್ಪ್ಲಿಟ್ ಆಗಿದೆ. ಒಂದು ಶೇರು 5 ಶೇರ್ ಆಗಿದೆ. ಹಾಗಾಗಿ ಈ ಅಡ್ಜಸ್ಟ್ಮೆಂಟ್ ಆಗಿದೆ ಅಷ್ಟೇ. ಇಲ್ಲೂ ಅಷ್ಟೇ, ಅಡಿಷನಲ್ ಶೇರುಗಳು ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆದ್ಮೇಲೆ ಅದು ಅಡ್ಜಸ್ಟ್ ಆಗುತ್ತೆ. ಹಾಗೆ ನಮ್ಮ ಕೆಲವು ವ್ಯೂವರ್ಸ್ ಪ್ರಶ್ನೆ ಕೂಡ ಮಾಡಿದ್ರು BPCL ಹಾಗೂ HPCL ಬಗ್ಗೆ, ನಾವು ಇವತ್ತು ಬೈ ಮಾಡಿದ್ರೆ ಬೋನಸ್ ಸಿಗುತ್ತಾ ಅಂತ. ಸೊ ಖಂಡಿತ ಯಾವುದೇ ಸ್ಟಾಕ್ ಬೋನಸ್ ಕೊಡುವಾಗ ಎಕ್ಸ್ ಡೇಟ್ ದಿನ ಬೈ ಮಾಡಿದ್ರೆ ಸಿಗೋದಿಲ್ಲ. ಯಾಕಂದ್ರೆ ಪ್ರೈಸ್ ಅಡ್ಜಸ್ಟ್ ಆಗ್ಬಿಟ್ಟಿದೆ. ನೀವು ಅಲ್ಲೇ ನೋಡಬಹುದು, ಮಾರ್ನಿಂಗ್ ಓಪನ್ ಆಗುವಾಗಲೇ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಎಕ್ಸ್ ಡೇಟ್ ದಿನ ಬೈ ಮಾಡೋದ್ರಿಂದ ಸಿಗೋದಿಲ್ಲ. But before ex date, for example ಇವತ್ತು ಎಕ್ಸ್ ಡೇಟ್ ಇದೆ ಅಂದ್ರೆ ನಿನ್ನೆ ಯಾರಾದ್ರೂ ಬೈ ಮಾಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಬೋನಸ್ ಶೇರ್ಗಳು ಸಿಗುತ್ತೆ. ಬಟ್ ಬೋನಸ್ ನ ಕಾರಣಕ್ಕೆ ಯಾವ ಸ್ಟಾಕ್ ಅನ್ನು ಬೈ ಮಾಡಬೇಡಿ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಅಂತ ದೊಡ್ಡ ಬೆನಿಫಿಟ್ ಏನ್ ಸಿಗೋದಿಲ್ಲ ಬೋನಸ್ ಇಂದ, ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗೋದ್ರಿಂದ. ನಂತರ ಅಮರರಾಜ ಎನರ್ಜಿ ಮೊಬಿಲಿಟಿ, ಇದು ಕೂಡ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಇನೋ ಬ್ಯಾಟ್ ಅನ್ನುವಂತ ಕಂಪನಿಯಲ್ಲಿ 20 ಮಿಲಿಯನ್ ಯೂರೋಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಆ ಕಾರಣಕ್ಕಾಗಿ ನಾರ್ಮಲ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂತ ದೊಡ್ಡ ಪರ್ಫಾರ್ಮೆನ್ಸ್ ಏನಲ್ಲ, 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಕ್ಯಾಮ್ಸ್ ಅಲ್ಲಿ ಇವತ್ತು ನಿಯರ್ಲಿ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿಯ ಮ್ಯಾನೇಜ್ಮೆಂಟ್ ಮ್ಯೂಚುವಲ್ ಫಂಡ್ ಅನ್ನು ಹೊರತುಪಡಿಸಿ non mutual fund business expansion ಬಗ್ಗೆ ತನ್ನ ಎಕ್ಸ್ಪೆಕ್ಟೇಷನ್ ಹೇಳಿದೆ. ಬಿಸ್ನೆಸ್ ಎಕ್ಸ್ಪೆಕ್ಟೇಷನ್ ಅಂದ್ರೆ ನಾನ್ ಮ್ಯೂಚುವಲ್ ಫಂಡ್ ಬಿಸ್ನೆಸ್ ಇಂದ ಮೋರ್ ದನ್ 30% ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ರೆವಿನ್ಯೂ ನಲ್ಲಿ. ಆ ಒಂದು ಅಪ್ಡೇಟ್ ಬಂದಿತ್ತು. ಬಟ್ ಅದರಿಂದ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿದೆ ಅಂತ ಹೇಳಿಕ್ ಆಗೋದಿಲ್ಲ. ಬಟ್ ಕಂಪನಿ ಮ್ಯಾನೇಜ್ಮೆಂಟ್ ಅಂತದ್ರ ಬಗ್ಗೆ ಮಾತುಗಳನ್ನ ಆಡಿದೆ. ಸೊ ಅದರಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ನಿಯರ್ಲಿ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ಹಿಂದೂಸ್ತಾನ್ ಜಿಂಕ್ ಇವತ್ತು ಮೋರ್ ದನ್ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ವೇದಾಂತ ಗ್ರೂಪ್ ನ ಕಂಪನಿ ಇದು. ಕಂಪನಿ ಅಮೆರಿಕದ ಒಂದು ಕಂಪನಿ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ನೋಡಬಹುದು, Hindustan Zinc MOU with AESIR Technologies, ಅಂದ್ರೆ ಜಿಂಕ್ ಬ್ಯಾಟರೀಸ್ ಗೆ ಸಂಬಂಧಪಟ್ಟಂತೆ ಒಪ್ಪಂದ. ಸೊ ಇಲ್ಲಿ ನೋಡಬಹುದು, MOU to develop zinc batteries. So ಆ ಕಾರಣದಿಂದ ನ್ಯೂಸ್ ಅಲ್ಲಿ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ. ಅಂದ್ರೆ ನೋಡಬಹುದು, ಈ ನ್ಯೂಸ್ ಬಂದ್ಮೇಲೆ ಒಂದು ಸ್ಪೈಕ್ ಕೂಡ ಕಂಡು ಬಂದಿದೆ. Over all more than 2% up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಇದು ರಿಸ್ಕಿ ಸ್ಟಾಕ್ ಅಂತಾನೆ ಹೇಳ್ತೀನಿ ನಾನು. ವೇದಾಂತ ಗ್ರೂಪ್ ನ ಸ್ಟಾಕ್ ಗಳು ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ, ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. ಬಟ್ ಈ ಗ್ರೂಪ್ ಸ್ವಲ್ಪ ರಿಸ್ಕಿನೇ, ಬಟ್ ಒಳ್ಳೆ ಡಿವಿಡೆಂಡ್ ಪೇ ಮಾಡ್ತಾರೆ. ಸೊ ಆ ವಿಚಾರದಲ್ಲಿ ಓಕೆ. ಬಟ್ ರಿಸ್ಕಿ ಗ್ರೂಪ್, ಹೇಗೆ ಅದಾನಿ ಗ್ರೂಪ್ ರಿಸ್ಕ್ ಅಂತ ಜಾಸ್ತಿ ಹೇಳ್ತೀನೋ ಅದೇ ರೀತಿ ಈ ಗ್ರೂಪ್ ಕೂಡ. ಯಾಕೆ ಅಂತಂದ್ರೆ ಇನ್ ಕೇಸ್ ಈ ಕಂಪನಿಯ ಪರ್ಫಾರ್ಮೆನ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ನೋಡಬಹುದು, ನಿಯರ್ಲಿ 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು, 115% ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್. ಅದರಲ್ಲೂ ರ್ಯಾಲಿ ನೋಡಬಹುದು, 2024ರ ಮಾರ್ಚ್ ಇಂದ ಜಸ್ಟ್ ಫ್ಯೂ ಮಂತ್ಸ್ ಅಲ್ಲಿ 126% ಅಪ್ ಆಗಿದೆ. ಹಾಗೆ ಇಲ್ಲಿಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ 153, ಈಗ ಕರೆಕ್ಷನ್ ಕೂಡ ಆಗಿದೆ, ನೋಡ್ಬೋದು 14-15%. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, 5 ಇಯರ್ಸ್ ಅಲ್ಲಿ ಏನು ಇರಲಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಇತ್ತೀಚಿನ ರ್ಯಾಲಿ ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಲಾಸ್ಟ್ 2-3 ತಿಂಗಳಲ್ಲಿ ಭರ್ಜರಿ ಜಂಪ್ ಆಗಿದೆ. ಹಾಗಾಗಿನೇ ರಿಸ್ಕಿ ಸ್ಟಾಕ್ ಅಂತ ಹೇಳಿದ್ದು. ನಮಗೆ ಇಲ್ಲಿ ಅಂತ ಗ್ರೇಟ್ ರಿಟರ್ನ್ಸ್ ಜನರೇಟ್ ಆಗಿರುವಂತ ಹಿಸ್ಟ್ರಿ ಇಲ್ಲ ಹಿಂದೆ. ಬಟ್ ಈಗ ಅಂದ್ರೆ ಕಳೆದ 3 ತಿಂಗಳಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂದಿದೆ ಈ ಸ್ಟಾಕ್ ಅಲ್ಲಿ. ಅದನ್ನ ನೋಡಿ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅಂತೂ ತಗೊಳಕ್ಕಾಗೋದಿಲ್ಲ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರು. ಜೊತೆಗೆ ಈ ಕಂಪನಿ ಕೂಡ ಪ್ಯೂರ್ಲಿ ಡೆಟ್ ಮೇಲೆ ಡಿಪೆಂಡ್ ಆಗುತ್ತೆ, ಸಾಲದ ಮೇಲೆ. ಹೇಗೆ ಅದಾನಿ ಗ್ರೂಪ್ ಸಾಲದ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೋ ಅದೇ ರೀತಿ ಈ ಕಂಪನಿ ಕೂಡ ಡೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಮ್ಯಾನೇಜ್ಮೆಂಟ್ ಮೇಲೆ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ ನನಗೆ ಈ ಕಂಪನಿಯಲ್ಲಿ, ಯಾಕಂದ್ರೆ ಈ ಹಿಂದೆ ತಗೊಂಡಿರುವಂತಹ ನಿರ್ಧಾರಗಳ ಕಾರಣಕ್ಕೆ. ಹಾಗಾಗಿ ನಾನು ಈ ಗ್ರೂಪ್ ಅನ್ನು ಅವಾಯ್ಡ್ ಮಾಡ್ತೀನಿ. ನೀವು ಇಂಟ್ರೆಸ್ಟ್ ಇದ್ರೆ ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಬಟ್ ಒಳ್ಳೆ ಡಿವಿಡೆಂಡ್ ಪೇ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. 8% ನೋಡ್ಬೋದು ಡಿವಿಡೆಂಡ್ ಈಲ್ಡ್. ಹಾಗೆ ವೇದಾಂತ ಚೆಕ್ ಮಾಡಿದ್ರೆ ಅಬೌಟ್ 20 ಇದೆ. ಸೊ ನನ್ನ ಪ್ರಶ್ನೆ ಒಂದೇ ಈ ಗ್ರೂಪ್ ಮೇಲೆ, ಹೈ ಡಿವಿಡೆಂಡ್ ಪೇ ಮಾಡೋದಕ್ಕಿಂತ ಆ ಅಮೌಂಟ್ ಅನ್ನ ಸಾಲ ತೀರಿಸ್ಕೊಳಕ್ ಬಳಸ್ಕೊಂಡು ಆಮೇಲೆ ಡೆಟ್ ಫ್ರೀ ಆದ್ಮೇಲೆ ಒಳ್ಳೆ ಡಿವಿಡೆಂಡ್ ಪೇ ಮಾಡ್ಬೋದಲ್ಲ ಅನ್ನೋದು. ಬಟ್ ಇವ್ರು ಹಂಗ್ ಮಾಡೋದಿಲ್ಲ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ನಾವಂತೂ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ವಲ್ಲ, ಅವರ ಥಿಂಕಿಂಗ್ ಏನಿರುತ್ತೋ ಗೊತ್ತಿಲ್ಲ. ಬಟ್ ದೊಡ್ಡ ಗ್ರೂಪ್ ಇದು ಕೂಡ. ಈ ಕಂಪನಿನೇ ನೋಡಿದ್ರಲ್ಲ ನಾವು, ನಿಯರ್ಲಿ 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು, ನಾನಂತೂ ಇಗ್ನೋರ್ ಮಾಡ್ತೀನಿ. ನಂತರ ಮಿಸಸ್ ಬೆಕ್ಟರ್ ಫುಡ್ ಸ್ಪೆಷಾಲಿಟಿ, ಈ ಕಂಪನಿ ಕೂಡ ಸುದ್ದಿಲಿತ್ತು. 2.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ಸುದ್ದಿ ನೋಡಬಹುದು, 400 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ ಕಂಪನಿ ಬೋರ್ಡ್. ಬಟ್ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬಂದಿಲ್ಲ, ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ RVNL ಇವತ್ತು ಸುದ್ದಿಯಲ್ಲಿತ್ತು. ನಾನು ಮೊದಲಿಗೆ ಹೇಳಿದೆ ರೈಲ್ವೆ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ನಂತರ ಇವತ್ತಿನ ಒಳ್ಳೆ ಪರ್ಫಾರ್ಮೆನ್ಸ್, ಓವರ್ ಆಲ್ ರೈಲ್ವೆ ಸೆಕ್ಟರ್ಗೆ ಯಾವುದೇ ರೀತಿಯ ನ್ಯೂಸ್ ಇಲ್ಲ, ಬಟ್ ರೈಲ್ವೆ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಎಲ್ಲಾ ಷೇರುಗಳಲ್ಲಿ ಏನು ರ್ಯಾಲಿ ಬಂದಿಲ್ಲ, ಕೆಲವು ಷೇರುಗಳಲ್ಲಿ ಕೆಲವು ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಬಟ್ ಸುಮಾರು ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಅದರಲ್ಲಿ RVNL ನೋಡಬಹುದು, ನಿಯರ್ಲಿ 6% ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಒಂದು ಕಾರಣ ಇತ್ತು, 192 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಆ ಒಂದು ನ್ಯೂಸ್ ಬಂದಿತ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದರ ಕಾಸ್ಕೇಡಿಂಗ್ ಎಫೆಕ್ಟ್ ಅಂತ ಹೇಳ್ಬೋದು ರೈಲ್ವೆ ಬೇರೆ ಷೇರುಗಳಲ್ಲಿ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ. ಜೊತೆಗೆ ಇನ್ನೂ ಒಂದು ಸ್ಟಾಕ್ ರೈಲ್ ಟೆಲ್, ಇದಕ್ಕೂ ಕೂಡ ಒಂದು ಪಾಸಿಟಿವ್ ನ್ಯೂಸ್ ಇತ್ತು, 20 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಸೊ ಈ ಎರಡು ನ್ಯೂಸ್ ಇತ್ತು, ಇಲ್ಲೂ ಕೂಡ 9.5% ರ್ಯಾಲಿ ಕಂಡು ಬಂದಿದೆ. ಸೊ ಮೇ ಬಿ ಈ ಎರಡು ನ್ಯೂಸ್ ಬೇರೆ ಸ್ಟಾಕ್ ಗಳಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಆಗಿರ್ಬೋದು. ಮೊನ್ನೆ ನಾವು ನೋಡಿದ್ವಿ HAL ಗೆ ಒಂದು ಒಳ್ಳೆ ನ್ಯೂಸ್ ಬಂತು, ಓವರ್ ಆಲ್ ಡಿಫೆನ್ಸ್ ಷೇರುಗಳಲ್ಲಿ ರ್ಯಾಲಿ ಬಂತು. ಸೊ ಅದೇ ರೀತಿ ಅಂತ ಹೇಳ್ಬೋದು ರೈಲ್ಟೆಲ್ ಅಂಡ್ RVNL ಗೆ ಒಳ್ಳೆ ನ್ಯೂಸ್ ಬಂದಿದ್ರಿಂದ ಸೊ ಮೇ ಬಿ ಅದರ ಕಾಸ್ಕೇಡಿಂಗ್ ಎಫೆಕ್ಟ್ ಆಗಿರ್ಬೋದು ಬೇರೆ ಸ್ಟಾಕ್ ಗಳಲ್ಲೂ ಕೂಡ, ಅಥವಾ ಇನ್ನಿತರ ಕಾರಣಗಳಿಗೂ ಕೂಡ ರ್ಯಾಲಿ ಬಂದಿರ್ಬೋದು ಇವತ್ತು. ಬಟ್ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಅಷ್ಟೇ ನಮ್ಗೆ ಇಂಪಾರ್ಟೆಂಟ್. ರೈಲ್ಟೆಲ್ ಅಲ್ಲಿ 9.5%. ನಂತರ IRFC ನಲ್ಲಿ ನೋಡಬಹುದು 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಓಪನಿಂಗ್ ನಾರ್ಮಲ್ ಆಗಿತ್ತು ಅಥವಾ ಫ್ಲಾಟಿಶ್ ಓಪನಿಂಗ್, ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರೋದು. IRFC ನಲ್ಲೂ ಅಷ್ಟೇ, ಅಥವಾ ರೈಲ್ಟೆಲ್ ಆಗ್ಬೋದು ಅಥವಾ RVNL ಆಗ್ಬೋದು, ಎಲ್ಲ ಕಡೆ ಕೂಡ ಅಷ್ಟೇ ಓಪನಿಂಗ್ ನಾರ್ಮಲ್, ನಂತರ ಒಳ್ಳೆ ಪರ್ಫಾರ್ಮೆನ್ಸ್. ಹಾಗೆ ತೀತಾಗರ್ ರೈಲ್ ಸಿಸ್ಟಮ್ಸ್ ಅಲ್ಲಿ ನೋಡಬಹುದು 6.5% ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ ತೀತಾಗರ್ ಅಲ್ಲಿ.
ನಂತರ ಟೆಕ್ಸ್ಮಾಕೋ ರೈಲಲ್ಲೂ ಕೂಡ ನೋಡಬಹುದು, more than 5% positive performance ಬಂದಿದೆ. ನಂತರ ಜುಪಿಟರ್ ವ್ಯಾಗನ್ಸ್ ಅಂತೂ ಅದರದೇ ಆದಂತಹ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಸೊ ನಿನ್ನೆ ಡ್ಯೂರಿಂಗ್ the market news ಬಂದಿತ್ತು. ಸೊ ನೋಡಬಹುದು, ಇವತ್ತು 0.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಅಂತ ದೊಡ್ಡ ಪರ್ಫಾರ್ಮೆನ್ಸ್ ಅಲ್ಲ ಬೇರೆ ಸ್ಟಾಕ್ ಗಳಿಗೆ ಹೋಲಿಸಿದ್ರೆ. ಓವರ್ ಆಲ್ ರೈಲ್ವೆ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಕೆಲವು ಇವತ್ತು ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ. ನಂತರ ಸೆರಾ ಸ್ಯಾನಿಟರಿ ವೇರ್ ಅಲ್ಲಿ ಇವತ್ತು ನೋಡಬಹುದು, ಮೋರ್ ದೆನ್ 6% ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಯಾವುದೇ ರೀತಿಯ ನ್ಯೂಸ್ ನನಗೆ ಸಿಗಲಿಲ್ಲ, ಬಟ್ ಸ್ಟಾಕ್ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ನೀವು ಇಲ್ಲಿ ನೋಡಬಹುದು, ₹884 ಒಂದೇ ದಿನ ಜಾಸ್ತಿ ಆಗಿದೆ. ಸೊ ತುಂಬಾ ಜನ ಪ್ರೈಸ್ ನೋಡಿ ಅವಾಯ್ಡ್ ಮಾಡೋರು ಇರ್ತಾರೆ. ಸೊ ಪ್ರೈಸ್ ಎಲ್ಲ ಕಂಪನಿಯ ಬಿಸ್ನೆಸ್ ಅನ್ನ ನೋಡಬೇಕು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ರ್ಯಾಲಿ ಕೂಡ ಹಿಂಗೆ ಇರುತ್ತೆ, ಡೌನ್ ಫಾಲ್ ಬಂದ್ರು ಹಿಂಗೆ ಇರುತ್ತೆ, ರ್ಯಾಲಿ ಮಾತ್ರ ಅಲ್ಲ. ಬಟ್ ಒಳ್ಳೆ ಕಂಪನಿಗಳು ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. 11,800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಬಟ್ 5 ಇಯರ್ಸ್ ಅಲ್ಲಿ 200% ಪಾಸಿಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ನಂತರ ಫರ್ಟಿಲೈಸರ್ ಸ್ಟಾಕ್ಗಳು ಇವತ್ತು ಸುದ್ದಿಯಲ್ಲಿದ್ದು ಈಗಾಗಲೇ ಗೊತ್ತಿದೆ ನಿಮಗೆ, ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ, ವಾಚ್ ಮಾಡಿ ಅಂತ. ಇವತ್ತು ನೋಡಬಹುದು, ಒಳ್ಳೆ ಪ್ರಾಫಿಟ್ ಬುಕಿಂಗ್ ಇವತ್ತು ಕಂಡು ಬಂದಿದೆ ಫರ್ಟಿಲೈಸರ್ ಸ್ಟಾಕ್ಗಳಲ್ಲಿ. ನಿನ್ನೆ ಮೊನ್ನೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಕೆಲವು 20%, ಕೆಲವು 30% ಈ ರೀತಿ ಜಂಪ್ ಆಗಿದ್ವು 2 ದಿನದಲ್ಲಿ. ಇವತ್ತು ಒಳ್ಳೆ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದಿದೆ. ಸೊ ಶಾರ್ಟ್ ಟರ್ಮರ್ಸ್ ಎಕ್ಸಿಟ್ ಆಗ್ಬಿಟ್ಟಿರ್ತಾರೆ, ಯಾಕಂದ್ರೆ ನಾಳೆ ಏನು ಡಿಸಿಷನ್ ಬರುತ್ತೋ ಗೊತ್ತಿಲ್ಲ GST council ಅಲ್ಲಿ. ಸೊ ಹಾಗಾಗಿ ಯಾಕೆ ರಿಸ್ಕ್ ಅಂತ ಹೇಳ್ಬಿಟ್ಟು ಇವತ್ತೇ ಎಕ್ಸಿಟ್ ಆಗಿದ್ದಾರೆ. ಇನ್ ಕೇಸ್ ನಾಳೆ ಏನಾದ್ರೂ ಪಾಸಿಟಿವ್ ಅಪ್ಡೇಟ್ ಬಂದ್ರೆ GST council ಇಂದ, ಸೋಮವಾರ ಮತ್ತೆ ಎಂಟರ್ ಆಗ್ತಾರೆ ಅವರು. ಸೊ ಹಾಗಾಗಿ ಇವತ್ತು ಒಳ್ಳೆ ಪ್ರಾಫಿಟ್ ಬುಕಿಂಗ್ ಫರ್ಟಿಲೈಸರ್ ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.